ನಮಸ್ಕಾರ ಎಲ್ಲರಿಗೂ. ತುಂಬ ದಿನ ಆಯ್ತಲ್ಲ ಸಿಕ್ಕಿ. ಆಫೀಸ್ ಕೆಲಸ, ಮನೆ ಕಡೆ ಕೆಲಸ, ಕಳೆದು ಹೋಗಿದ್ದೆ. ಒಂದು ಹೊಸ ವೀಡಿಯೋ ಜೊತೆ ಒಂದು ಹೊಸ ಅಪ್ಡೇಟ್ ಕೊಡೋಣ ಅಂತ ಗಾಡಿ ತಗೊಂಡೆ. ಏನು ಖುಷಿ ಅಲ್ಲ ಹೇಳಿದ್ರಲ್ಲೇ. ಎಸ್, DUKE 250. ಇದೇನು ನಂದು DREAMBIKE ಅಲ್ಲ, ಬಟ್ ಇನ್ಮೇಲೆ ನಂದು ಇದೇ DREAMBIKE. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಟ್ಯಾಂಕ್ಗೆ ಸ್ವಲ್ಪ ಲ್ಯಾಮಿನೇಷನ್ ಮಾಡಿಸ್ಬೇಕು, ಇದಲ್ಲದೆ ಬ್ಯಾಕ್ ರೆಸ್ಟ್ ಹಾಕಬೇಕು. ಕ್ರ್ಯಾಶ್ ಗಾರ್ಡು ಜಾನಾಯಿಂದ ಡೈರೆಕ್ಟ್ ಆರ್ಡ್ರ್ ಮಾಡಿದ್ದೀನಿ, ಅಂದರೆ ಅವ್ರ ವೆಬ್ಸೈಟಿಂದಾನೆ. ನೋಡ್ಬೇಕು ಅದು ಯಾವಾಗ ಬರುತ್ತೆ ಅಂತ. ಇನ್ನು ಶಿಪ್ಮೆಂಟ್ ಎಲ್ಲ ಇದೆ. ಅದೇ ಒಂದು ಪ್ರಾಬ್ಲಮ್ಮು, ಜಾನಾ ವೆಬ್ಸೈಟಲ್ಲಿ ಡೈರೆಕ್ಟಾಗಿ ಆರ್ಡ್ರ್ ಮಾಡಿದ್ರೆ. ತುಂಬ ದಿನ ಆಯಿತು, ಆಲ್ರೆಡಿ 1 ವೀಕ್ ಆಯಿತು, ಏನೂ ರೆಸ್ಪಾನ್ಸ್ ಇಲ್ಲ ಅವರಿಂದ. ಫೇವ್ರೇಟ್ BIKE ಆಕ್ಸೆಸರೀಸ್ ಅಂತ JC ರೋಡಲ್ಲಿದೆ, ಗೊತ್ತಿರ್ಬೋದು ನಿಮಗೆಲ್ಲ. ಅಲ್ಲಿಗೆ ಹೋಗ್ತಾ ಇದ್ದೀನಿ, ನೋಡೋಣ. ಮೊಬೈಲ್ ಹೋಲ್ಡ್ರು ಇಲ್ಲ ಇನ್ನು. ಮೊಬೈಲ್ ಹೋಲ್ಡ್ರು ಬೋಬೋ ಆರ್ಡ್ರ್ ಮಾಡಿದ್ದೀನಿ ಅಮೆಜಾನ್ನಲ್ಲಿ. ಎಲ್ಲ ಲೋಡ್ ಮಾಡಬೇಕು ಇವಾಗ ಒಂದೊಂದೇ. ಇದಲ್ವಾ ಹ್ಯಾಪಿನೆಸ್ ಅಂದರೆ, ಬಂದು ನಿಂತ್ಕೊಳ್ಳೆ ಸಿಗ್ನಲ್ ಬಿಡೋದು. ಇದೆ ನೋಡಿ favourite.
A few moments later.
ಉಫ್, ಮಧ್ಯಾಹ್ನ 1 ಗಂಟೆಗೆ ಹೋಗಿದ್ದೀನಿ. ಎಷ್ಟಾಯ್ತು ಇವಾಗ? 5:30. ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ, ತುಂಬಾ ಜನ ಇದ್ದರು ಮಾತ್ರ ಇವತ್ತು. ನೋಡಿ ಇದು ಬಿಲ್ಲು. ಗಾಡಿ ತೋರಿಸ್ತೀನಿ ನಿಮಗೆ ಒಂದು ಸಲ ಯಾವ ಥರ ಆಗಿದೆ ಅಂತ. ಓವರಾಲ್ ಹಿಂಗೆ ಕಾಣುತ್ತೆ ನೋಡಿ. ಫುಲ್ ಬಾಡಿ ಲ್ಯಾಮಿನೇಷನ್ ಮಾಡಿಸಿರೋದು. ಆಮೇಲೆ ಅಪ್ಗ್ರೇಡೇಷನ್ ಅಂದರೆ ನೈಟ್ 5 ಲೈಟ್ ಹಾಕಿರೋದು. ಆಮೇಲೆ ಇದು ಮೇಯ್ನ್ ಥಿಂಗ್, ಅವ್ರ ಬ್ರ್ಯಾಂಡ್ ಅದು ಮೋಟೋ ಕೇರ್ ಅಂತ, ಅದನ್ನು ರೆಡ್ಡಾಗಿ ಹೈಲೈಟ್ ಮಾಡಿದ್ದಾರೆ. ಅದೊಂದು ಇಷ್ಟ ಆಗಿಲ್ಲ ಅಷ್ಟೆ. ಇದಿಷ್ಟು ಈ ವಿಡಿಯೋದಲ್ಲಿ. ಬೈಕ್ನ ಸಾಕೋದು ತುಂಬ ಕಷ್ಟ ಇದೆ, ಏನೋ ಆಸೆ ಪಟ್ಟು ತೊಗೊಂಡಿರ್ತೀವಿ, ಬಟ್ ಆಕ್ಸೆಸರೀಸ್ ಇಲ್ಲ ಅಂದರೆ ಎಲ್ಲ ಖಾಲಿ ಖಾಲಿ ಅಲ್ವಾ. ಏನೋ ಅಂದ್ಕೊಂಡಿದ್ದು ಮಾಡೋಕ್ಕೆ ಹೋದಾಗ ತುಂಬ ಖರ್ಚಾಗತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.